ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಶ್ರೀ ಜಗದಾಂಬ ದೇವಸ್ಥಾನದಲ್ಲಿ ಹಸಿರು ಕ್ರಾಂತಿಯ ಹರಿಕಾರ ಭಾರತದ ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ 118ನೇ ಜಯಂತಿಯ ಪೂರ್ವಭಾವಿ ಸಭೆಯನ್ನ ಕರೆಯಲಾಗಿತ್ತು. ಸಭೆಯಲ್ಲಿ ಸಮಾಜದ ಎಲ್ಲ ಹಿರಿಯ ಮತ್ತು ಕಿರಿಯ ಮುಖಂಡರ ಸಮ್ಮುಖದಲ್ಲಿ ಹಸಿರು ಕ್ರಾಂತಿಯ ಹರಿಕಾರ ಭಾರತದ ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ 118ನೇ ಜಯಂತ್ಯೋತ್ಸವದ ಅಧ್ಯಕ್ಷರಾಗಿ ಲಕ್ಷ್ಮೀಕಾಂತ್ ಬಳಿಚಕ್ರ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಹಾಗೂ ಗೌರವಾಧ್ಯಕ್ಷರಾಗಿ ಶ್ರೀ ಶರಣು ಪಗಲಾಪುರ್ ಅವರನ್ನ ಆಯ್ಕೆ ಮಾಡಲಾಗಿತ್ತು. ಕಾರ್ಯಾಧ್ಯಕ್ಷರಾಗಿ ಶರಣುರಾಜ ಗೊಬ್ಬುಕರ, ಜಗದೀಶ್ ಹುಲಿ, ಉಪಾಧ್ಯಕ್ಷರಾಗಿ ಮಲ್ಲೇಶಿ ಸೈದಾಪುರ್, ಸಂಜಯ್ ಕೋರೆ, ಸಂತೋಷ್ ಹುಲಿ, ಯಲ್ಲಾಲಿಂಗ ಹಯ್ಯಳಕರ ಅವರನ್ನ ಆಯ್ಕೆ ಮಾಡಲಾಗಿತ್ತು. ಪ್ರಧಾನ ಕಾರ್ಯದರ್ಶಿ ಶ್ರೀಧರ್ ಕೊಲ್ಲೂರು, ಕಾರ್ಯದರ್ಶಿಯಾಗಿ ಭಕ್ತ ಪ್ರಹ್ಲಾದ ಓರುಣಂಚಿ, ಬಸವರಾಜ್ ತುಮಕೂರ್, ಸಹ ಕಾರ್ಯದರ್ಶಿ ನಾಗರಾಜ್ ಸಾಕ್ರೆ, ಅಜಯ್ ಮಾನ್ಯ, ಕಾಶಿನಾಥ್ ಜನಕೇರಿ, ಸಲಹೆಗಾರರಾಗಿ ಭೀಮರಾಯ ಮದ್ನಾಳ್, ಕಿರಣ್ ಕೋರೆ, ಭೀಮರಾಯ್ ಕನಗನಹಳ್ಳಿ, ವಿಕ್ರಮ್ ಮಾಲಗತ್ತಿ, ಮರಲಿಂಗ ಮನೋಹರ್ ಮೇತ್ರಿ ಅವರನ್ನ ಆಯ್ಕೆ ಮಾಡಲಾಯಿತು. ಈ ಸಂಭ್ರಮದಲ್ಲಿ ಈಶ್ವರ ಪಗಲಾಪುರ್, ಅಂಬರೀಶ್ ನಲ್ವರ್ಕರ್, ಶಿವರಾಜ್ ಬಳಿಚೆಕ್ಕರ್, ವಿಶ್ವನಾಥ್ ಬಾಬು ದೊಡ್ಮನಿ, ಸುನೀಲ್ ಕರಿಗುಡ್ಡ, ನವೀನ್ ಸಿಪಿ, ಅನಿಲ್ ಮೈನಾಲ್ಕರ್, ಆಕಾಶ್ ಸಾಕರೆ, ಭೀಮಶ್ಯ ಕಡಿಹಳ್ಳಿ, ಸಮಾಜದ ಮುಖಂಡರು, ಯುವಕರು, ರಾಜಕೀಯ ಚಿಂತಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಶಾಬಾದ್ ತಾಲೂಕಿನಿಂದ 118ನೇ ಜಯಂತ್ಯೋತ್ಸವ ಅಂಗವಾಗಿ ಪೂರ್ವಭಾವಿ ಸಭೆಯನ್ನು ಶ್ರೀ ಜಗದಂಬಾದೇವಿ ದೇವಸ್ಥಾನದಲ್ಲಿ ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ನಮ್ಮ ಹಿರಿಯ ಮುಖಂಡರುಗಳು ಶ್ರೀಯುತ ಭೀಮರಾಯ ಮುದ್ನಾಳ್ ಅವರು ಹಾಗೂ ಶ್ರೀ ಕಿರಣ್ ಬಾಬು ಕೋರೆ ಅವರು, ಶ್ರೀ ಮನೋಹರ್ ಮೇತ್ರೆ ಅವರು, ಶ್ರೀ ಶರಣು ಗೊಬ್ಬರವರು, ಶ್ರೀ ಭೀಮರಾಯ್ ಕನನಹಳ್ಳಿಯವರು ಹಾಗೂ ಮಲ್ಲೇಶಿ ಸೈದಾಪುರ ಅವರು ಹಾಗೂ ಅನೇಕ ಹಿರಿಯರು, ಯುವಕರು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡು ಎಲ್ಲ ಜಯಂತ್ಯೋತ್ಸವ ವಿಜೃಂಭಣೆ ಆಚರಿಸಲು ಸಲಹೆ ಸೂಚನೆಗಳನ್ನು ನೀಡಿ ನೂತನವಾಗಿ ಈ ಒಂದು ಜಯಂತ್ಯೋತ್ಸವ ಸಮಿತಿಯ ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವ ಮುಖಾಂತರ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ನೂತನವಾಗಿ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷರಾಗಿ ನಮ್ಮ ಆತ್ಮೀಯರಾದಂಥ ಶ್ರೀ ಲಕ್ಷ್ಮೀಕಾಂತ್ ಬಳಿಚಕ್ರವರು ಆಯ್ಕೆಯಾಗಿದ್ದಾರೆ. ಅವರಿಗೂ ಸಮಾಜ ಕಡೆಯಿಂದ, ನಮ್ಮ ಕಡೆಯಿಂದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇವೆ. ಹಾಗೂ ಇದೇ ರೀತಿ ಇನ್ನೂ ಸಮಿತಿಯ ಅನೇಕ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದೀವಿ. ಈ ಒಂದು ಜಯಂತ್ಯೋತ್ಸವ ಸಮಿತಿ ಪದಾಧಿಕಾರಿಗಳು ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಎಲ್ಲ ಸಮಾಜದ ಗಣ್ಯ ವ್ಯಕ್ತಿಗಳು, ಊರಿನ ಗಣ್ಯ ವ್ಯಕ್ತಿಗಳು, ತಾಲೂಕಾದ್ಯಂತ ಎಲ್ಲರೂ ಈ ಒಂದು ಜಯಂತ್ಯೋತ್ಸವಕ್ಕೆ ಸಹಕಾರ ನೀಡಿ ಯಶಸ್ವಿಗೊಳಿಸ್ತೀರಿ ಅಂತ ಹೇಳ್ತೀವಿ. ಈ ಒಂದು ಸಭೆಗೆ ಯಶಸ್ವಿ ಮಾಡಿದ್ದಕ್ಕೆ ಎಲ್ಲರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಎಲ್ಲರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸುತ್ತಾ.
ಭಾರತದ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನರಾಮರ 118ನೇ ಜಯಂತ್ಯುತ್ಸವದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ನನ್ನ ಸಮಾಜದ ಎಲ್ಲ ಹಿರಿಯರಿಗೂ ಕಿರಿಯರಿಗೂ ವಂದನೆಗಳು. ಈ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹೇಳುತ್ತಾ, ಈ ಜವಾಬ್ದಾರಿ ಅಚ್ಚುಕಟ್ಟಾಗಿ ಎಲ್ಲ ಈ ಗುರು ಹಿರಿಯರ ಮುಖಾಂತರ ಇದು ಜಯಂತಿಯನ್ನು ವಿಜೃಂಭಣೆಯನ್ನು ಮಾಡಿ ತೋರಿಸ್ತೇವಂತ ಹೇಳುತ್ತೇವೆ. ಜೈ ಮಾದಿಗ.
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.